दूध है कितना करेगी दूध है?
13 लीटर ने एक टाइम का निकाला है।
ನಿಕಾಲ ಏನಾ?
अभी।
ನೋಡಿ, ಕನಕಪುರಕ್ಕೆ ಹಸುಗಳು ಬಂದಿದ್ದಾವೆ. ಎಲ್ಲಿ ಮೈಸೂರು ಭಾಗದವರು ಯಾರು ಬೇಕಾದ್ರೂ ಕನಕಪುರಕ್ಕೆ ಬಂದು ಹಸು ತೊಗೋಬೋದು. ಒಂದರಿಂದ ಒಂದು ಕ್ವಾಲಿಟಿ ಹಸುಗಳು. वो बच्चा थोड़ा दूध ज़्यादा पिया होगा, देखो थक गया उसको थोड़ा ये आता है ना.
हाँ, ज़्यादा पी लिया उसने। हाँ।
ಅದಕ್ಕೆ ರಾಜೇಶ್, ಸ್ವಲ್ಪ ಟೀ ಪುಡಿ ಕಾಸಿ ಆ ಕರು ಕೊಡ್ರಿ. ಸ್ವಲ್ಪ ಭಾಳ ಹಾಲು ಕುಡ್ಬಿಟ್ಟಿದೆ. ಟೀ ಪುಡಿ ಕಾಸು ಕೊಟ್ಬಿಡಿ. ಹಾಂ,
हो जाएगा सर।
ಟೀ ಪುಡಿ ಕಾಸಿ ಕೊಟ್ಬಿಡಿ, ಕುಡಿಸಿ. ಹಾಂ, ಹಾಂ, ಕ್ಲೀನಾಗಿ ಕಾಸು ಕೊಡಿ. ಸ್ವೀಟ್ ಗೀಟ್ ಏನೂ ಬೇಡ, ಟೀ ಪುಡಿ ಕಾಸು ಕೊಟ್ಬಿಡಿ, ಸರಿ ಆಗ್ಬಿಡುತ್ತೆ. ಹಾಂ, ಈ ಎಣ್ಣೆ ತೆಗೆದು ಬಿಡ್ರಿ. ನೋಡಿ, ಒಳ್ಳೆ ಒಳ್ಳೆ ಹಸುಗಳು ಬಂದಿದ್ದಾವೆ ಕನಕಪುರದಲ್ಲಿ. ಎಲ್ಲರೂ ಕೇಳಿದ್ದಾರೆ, ನಮಗೆ ಹತ್ತಿರ ಬೇಕು ಸರ್, ಮೈಸೂರು ಭಾಗದಲ್ಲಿ ಹತ್ತಿರ ಬೇಕು ಅಂತ ಹೇಳಿದ್ದಾರೆ. ಎಲ್ಲರೂ ಹಸುಗಳು ಕೊಟ್ಟಿದ್ದೀನಿ. ಬನ್ನಿ, ಬೇಕಾದ್ರೆ ಹಸುಗಳು ಬೇಕಾದವರು, ಲೈವ್ ಆಗಿದೆ, ಹಸುಗಳು ಬೇಕಾದವರು ಇಮಿಡಿಯೇಟ್ಲಿ ನೀವು ಬಂದು ಬುಕ್ ಮಾಡ್ಕೊಳ್ಳಿ, ಮತ್ತು ಸಿಗಲ್ಲ. ಹಸುಗಳು 2 ಅಥವಾ 3 ಉಳಿದಿದ್ದಾವೆ. ಯಾವ ಹಸು ಇದ್ದಾವೆ ಬೇಕಾದಷ್ಟು ಬಂದು ಹಸುಗಳು ತೊಗೊಂಡು. ನಾನು ಕನಕಪುರದಲ್ಲಿದ್ದೀನಿ, ಇವತ್ತು ನಾಳೆ ಇಲ್ಲೇ ಇರ್ತೀನಿ. ಹಸುಗಳು ಬೇಕಾದವರು ಕ್ವಾಲಿಟಿ ಹಸುಗಳು ಎಲ್ಲರಿಗೂ ಕೊಡುವಂಥ ಪ್ರಯತ್ನ ಪಡ್ತೀವಿ. ಬನ್ನಿ, ಹಸುಗಳು ಬೇಕಾದವರು ನಂಬರ್ ಇದೆ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕನಕಪುರ ಬನ್ನಿ. ಕನಕಪುರದಲ್ಲಿ ಹರಿಹರ, ಸಾತ್ನೂರು ಹೋಬಳಿ ಹರಿಹರ ಗ್ರಾಮದಲ್ಲಿ ಬನ್ನಿ. ಒಳ್ಳೆ ಒಳ್ಳೆ ಹಸುಗಳಿದ್ದಾವೆ ನೋಡಿ. ಬ್ರೀಡು ಯಾವ ರೀತಿ ಇದೆ, ಎಲ್ಲ ಸೆಲೆಕ್ಟೆಡ್ ಬ್ರೀಡು, ಕ್ವಾಲಿಟಿ ಇರೋವಂಥ ಹಸುಗಳು ತಂದಿದ್ದೀವಿ. ಈಗ ನಿಮಗೆ ಈಗ ಎಲ್ಲೂ ನಿಮಗೆ ಶಿವಮೊಗ್ಗ ದೂರ ಆಗತ್ತೆ ಅಂತೇಳಿ ನಿಮಗೋಸ್ಕರ ಅಂತಲೇ ಹತ್ತಿರ ಮಾಡಿರೋದು. ಯಾರು ಇಂಟ್ರೆಸ್ಟ್ ಇದ್ದಾರೋ, ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡೋರಿದ್ದಾರೆ, ಅವರೆಲ್ಲರೂ ಬನ್ನಿ. ಬಂದು ನೋಡಿ, ಹಸುಗಳನ್ನು ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಕ್ವಾಲಿಟಿಯಾದ ಹಸುಗಳು, ಕ್ವಾಲಿಟಿಯಾದ ಹಸುಗಳನ್ನು ಆಯ್ಕೆ ಮಾಡ್ಕೊಂಡು. ಇಲ್ಲಿ ಭಾಳ ಜನ ಕೇಳಿದರು ಹಸುಗಳು ಸರ್ ಬೇಕು ಅಂತೇಳಿ, ಭಾಳ ಕ್ವಾಲಿಟಿ ಸಿಗ್ತಾ ಇಲ್ಲ, ಕ್ವಾಲಿಟಿ ಹಸುಗಳು ಬೇಕು ಅಂತೇಳಿ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳಿದ್ದಾವೆ. ಕನಕಪುರದಲ್ಲಿ ಸಾತ್ನೂರು ಹೋಬಳಿ ಹರಿಹರ ಗ್ರಾಮ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಬ್ರೀಡ್ ಹಸುಗಳು, ನೀವು ಹುಡುಕಿದ್ರೂ ಸಿಗಲ್ಲ, ಈ ಥರ ಹಸುಗಳಿದ್ದಾವೆ. ನೋಡಿ, ಎಲ್ಲ ಹಸುಗಳು ಮಿಲ್ಕಿಂಗ್ ಮ್ಯಾನ್ ಹಸುಗಳು ಬೇಕಾದ್ರೆ ನೋಡಿ, ಹಾಲು ಕರ್ದು ಹಸು ತೊಗೊಂಡೋಗ್ಬೋದು, ಅದಕ್ಕೇನು ಸಮಸ್ಯೆ ಇಲ್ಲ. ಹಾಲು ನೋಡಿ ಹಸು ತೊಗೊಂಡೋಗೋರು, ಇಲ್ಲ ಗಬ್ಬ ಬೇಕಾ ಗಬ್ಬ ತೊಗೊಂಡೋಗ್ರಿ, ಇಲ್ಲ ಹಾಲು ನೋಡಿ ತೊಗೊಂಡೋಗ್ತೀನಿ ಅಂದರೆ ಹಾಲು ನೋಡಿ ತೊಗೊಂಡೋಗಕ್ಕೂ ತಯಾರಿದೆ. ಕ್ವಾಲಿಟಿ ಹಸುಗಳಿಗೆ ಏನು ಸಮಸ್ಯೆ ಇಲ್ಲ ನೋಡಿ ಸ್ನೇಹಿತರೆ. ಈಗ ಇಷ್ಟೊತ್ತಲ್ಲೂ ನಾನು ಹೇಳಿದ್ದೆ ಅವರಿಗೆ, ಹಸುಗಳು ಬೇಕಾದವರು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತೇಳಿ. ನಾವು ಇಲ್ಲಿ ಬಂದಿದ್ದೀವಿ, ನೀವು ಕಣ್ಣಿಗೆ ಕಾಣುತ್ತೆ ಬ್ರೀಡು, ನಿಮಗೆ ಕಾಣಿಸ್ತಿದೆ ಅಂತ ಅನ್ಸುತ್ತೆ. ಭಾಳ ಸುಸ್ತಾಗಿ ಬಂದಿದೆ ಹಸುಗಳು, ಭಾಳ ಸುಸ್ತಾಗಿದ್ದಾವೆ ಅಂತ ಹೇಳಿದ್ರೆ 5ರಿಂದ 6 ದಿನ ಜರ್ನಿ ಮಾಡಿದ್ದಾವೆ, ನಿಮಗೆ ಕಾಣುತ್ತೆ ಎಲ್ಲ ನೋಡಿ. ಇಲ್ಲಿ ನಿಮ್ಮ ಭಾಗದಲ್ಲಿ ನೋಡಿ, ಹೈಟು, ವೇಟು, ಲೆಂತು ಎಲ್ಲ ಹಸುಗಳನ್ನು ಹಾಲು ತೆಗ್ದಿದ್ದೀವಿ. ಈಗ ಹಾಲು ತೆಗ್ದು ಕಳಿಸಿದ್ದೀವಿ.
ಒಂದಕ್ಕಿಂತ ಒಂದು ಬ್ರೀಡು. ನೋಡಿ, ಹಸುಗಳು ಬೇಕಾದಂಥವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ನಂಬರಿಗೆ, ಆಟೋಮೆಟಿಕ್ಲಿ ಹಸುಗಳನ್ನು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿ, ಡೈರಿ ಫಾರ್ಮಿಂದು ಹೊಸದಾಗಿ ಮಾಡಿರೋ ಡೈರಿ ಫಾರ್ಮ್ ಎಲ್ಲ ವಿಡಿಯೋ ಮಾಡ್ಕೊಳ್ತೀವಿ. ಮಿಲ್ಕಿಂಗ್ ಮಿಷಿನಿಂದ ಹಿಡ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ. ಇಂಥ ಕಡೆ ನಿಮಗೆ ಫಾರಮಲ್ಲಿ ಹಸು ಇಳಿಸ್ಬೇಕಂತ ಭಾಳ ಸಂತೋಷ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಟ್ಮಾಸ್ಫಿಯರ್, ಭಾಳ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರಿ ಫಾರ್ಮು ಸಿಸ್ಟಮೆಟಿಕ್ಕಾಗಿ. क्या हो गया थना का? क्या पूरा थना का पूरा चेक कर दो। हाँ
ये टूट गया उसका।
हाँ, ಮಿಲ್ಕಿಂಗ್ ವೇನ್ ನೋಡಿ ಹಸುಗಳು ಯಾವ ರೀತಿ ಇದ್ದಾವೆ. ಕ್ವಾಲಿಟಿ ಹಸುಗಳು ಬೇಕಂದರೆ ಬನ್ನಿ. ಶಿವಮೊಗ್ಗ ದೂರ ಆಗುತ್ತೆ ಅಂದರೆ ನಿಮಗೋಸ್ಕರನೇ ಇಲ್ಲಿ ಕನಕಪುರ ಮಾಡಿರೋದು. ಇವತ್ತು ನಾಳೆ ಆಲ್ಮೋಸ್ಟ್ ಹಸುಗಳು ಬುಕ್ ಆಗಿದ್ದಾವೆ. 3-4 ಹಸುಗಳು ಸಿಗ್ಬೋದು ನಿಮಗೆ. ಯಾರು ಬಂದ ಜೊತೆಗೆ ಆಲ್ಮೋಸ್ಟ್ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹಸುಗಳನ್ನ ನೋಡಿ. ನಂಬರಿಗೆ ಡಿಸ್ಪ್ಲೇ ಇದೆ, ನಂಬರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇದು ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು. ಬಿಗ್ಗಾಗತ್ತೋ. ಅವ್ರು.